ಬನ್ನಿ ಸ್ನೇಹಿತರೆ, ಈಗ ಫ್ರಂಟ್ ಯಾವ ಥರ ಅಂತ ನೋಡೋಣ. ಬಟ್ಟೆ ಈ ಥರ ಹಾಕ್ಕೊಂಡಾದಮೇಲೆ ಈ ಥರ ಇಲ್ಲಿ ನಮಗೆ ಅರ್ಧ ಇಂಚು ಬಿಟ್ಕೊಂಡ್ಬಿಡ್ಬೇಕು. ಓಕೆ, ಇಲ್ಲಿ ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನಮಗೆ ಅರ್ಧ ಇಂಚು ಬಿಟ್ಕೊಂಡ್ಬಿಡ್ಬೇಕು ಫಸ್ಟ್ ಮೇನ್ ಬಂದು. ಓಕೆನಾ? ಇದೇ ನಮಗೆ ಫ್ರಂಟಲ್ಲಿ ಈ ಅರ್ಧ ಇಂಚು ಏನಿದೆ ಇದು ನಮಗೆ ಗ್ಯಾಪ್ ಬರೋದೇ ಇಲ್ಲ ಫ್ರಂಟಲ್ಲಿ. ಇದಕ್ಕೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಇದಾದ ನಂತರ ಇಲ್ಲಿ ಒಂದು ನೀವು ಮಾರ್ಕ್ ಹಾಕ್ಕೋಬೇಕು, ನಾಚ್ ಹಾಕ್ಕೋಬೇಕು. ಓಕೆನಾ? ಈ ಪಾಯಿಂಟ್ ಆಫ್ ವ್ಯೂಗೆ ಇಲ್ಲಿ ಮಾರ್ಕ್ ಹಾಕ್ಕೊಂಡಾದಮೇಲೆ ಇಲ್ಲಿ ಮಾರ್ಕ್ ಆಯಿತು. ಇದಾದ ನಂತರ ನಿಮ್ಮ ಕೆಳಗಡೆಯಿಂದ ಒಂದೂವರೆ ಇಂಚು ಬಿಟ್ಕೊಂಡ್ಬಿಡ್ಬೇಕು. ಒಂದೂವರೆ ಇಂಚು ಬಿಟ್ಟು ನೀವು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಆಯ್ತು, ಇದ್ರ ಕೆಲಸ ಒಂದೂವರೆ ಇಂಚು. ಓಕೆನಾ? ಇಲ್ಲಿ ನಮಗೆ ಎರಡು ಇಂಚಿನ ಪಟ್ಟಿ ಬರುತ್ತೆ, ಕೆಳಗಡೆ ರೌಂಡ್ ಶೇಪ್ ಪಟ್ಟಿ ಬರುತ್ತೆ ಎರಡು ಇಂಚಿಂದು. ಓಕೆನಾ? ನಿಮಗೆ ಎಕ್ಸಾಕ್ಟ್ಲಿ ಎಷ್ಟಕ್ಕೆ ಬರುತ್ತೆ ಆಗ? ಹನ್ನೆರಡೂವರೆ ಇಂಚಿಗೆ ಬರುತ್ತೆ. ಇದಾದ ನಂತರ ನಮಗೆ ಇಲ್ಲಿ ಎಷ್ಟಿದೆ, ಇಲ್ಲಿ ನಮಗೆ ಅಪ್ಪರ್ ಚೆಸ್ಟು ಎಂಟು ಇಂಚಿದೆ, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ಇಂಚಿದೆ. ಎಂಟು ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ಇದಾದ ನಂತರ ಎಕ್ಸಾಕ್ಟ್ಲಿ ನಮಗಿಲ್ಲಿ ಐದು ಇಂಚಿಗೆ ಇದು ಬರುತ್ತಲ್ಲ ಶೋಲ್ಡರು, ಅದೇ ಥರ ನಾವು ಐದು ಇಂಚು ಇಟ್ಕೊಂಡಿದ್ದೀವಿ. ಇದಕ್ಕೊಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಈ ಥರ ಇಟ್ಕೊಂಡ್ಬಿಟ್ಟು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ?
ಇದಾದ ನಂತರ ನಮಗಿಲ್ಲಿ ಎಷ್ಟು ಇಂಚಿದೆ, ನಮಗೆ ಅರ್ಧ ಇಂಚಿನ ವ್ಯತ್ಯಾಸ ಬೇಕು. ನಾವಿಲ್ಲಿ ಅವಾಗ ಒಂದು ಇಂಚ್ ಇಟ್ಕೊಂಡಿದ್ದೀವಿ, ಇಲ್ಲಿಗ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಮುಕ್ಕಾಲು ಇಂಚ್ ಮಾರ್ಕ್ ಹಾಕ್ಕೊಂಡು ಫ್ರೆಂಚ್ ಕರ್ವ್ ಸ್ಕೇಲಿಂದ ಶೇಪನ್ನು ಕೊಡೋಣ. ಇಲ್ಲಿ ಟಚ್ ಆಗಬೇಕು, ಇದು ಟಚ್ ಆಗಬೇಕು, ಇದು ಟಚ್ ಆಗಬೇಕು. ಆ ಥರ ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಶೇಪನ್ನು ಕೊಡ್ತಕ್ಕಂಥದ್ದು. ಓಕೆನಾ? ಇದಾದ ನಂತರ ಅಳತೆ ನೋಡ್ಕೊಳ್ಳಿ, ಒಂದು ಟೈಮ್ ಚೆಕ್ ಮಾಡ್ಕೊಳ್ಳಿ. ಎಷ್ಟು ಬರ್ತಾಯಿದೆ, ಏಳುವರೆ ಇಂಚು ಬರ್ತಾಯಿದೆ ಸ್ನೇಹಿತರೆ. ನಮಗೆ ಹಾಫ್ ಇಂಚಲ್ಲಿ ಟಕ್ಸ್ ಅನ್ನೋದು ಹೋಗುತ್ತೆ. ಸೊ ಹಾಗಾಗಿ ಇದು ಪರ್ಫೆಕ್ಟ್ ಶೇಪ್ ಅನ್ನೋದು ಕೂತ್ಕೊಳ್ಳುತ್ತೆ. ಓಕೆನಾ? ನಮಗೆ ಏಳು ಏಳು ಹದಿನಾಲ್ಕು ಇಂಚ್ ಬರಬೇಕು, ಕರೆಕ್ಟಾಗಿ ಬಂದಿದೆ. ಇನ್ನು ಇಲ್ಲಿ ನೆಕ್ಸ್ಟ್ ನಮಗೆ ಬರ್ತಕ್ಕಂಥದ್ದು ಯಾವುದು ಬರುತ್ತೆ ಅಂದರೆ ಚೆಸ್ಟ್ ಯಾವ ಥರ ಮೆಜರ್ಮೆಂಟ್ ಮಾಡಬೇಕು ಇಲ್ಲಿ ಅಂತಂದರೆ ಹತ್ತನೇ ಒಂದು ಭಾಗ ಅಂತ ಇರುತ್ತೆ. ಇಲ್ಲಿ ಡಾಟ್ ಪಾಯಿಂಟ್ನ ಹುಡ್ತಕ್ಕಂಥದ್ದು. ಸೊ ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಡಾಟ್ ಪಾಯಿಂಟ್ಗೋಸ್ಕರ ಮೂರು ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. ಡಾಟ್ ಪಾಯಿಂಟು ಈ ಲೈನಿಂದ ಇಟ್ಕೋಬೇಕು ಸ್ನೇಹಿತರೆ. ಮೂರು ಇಂಚಿಗೆ ಡಾಟ್ ಪಾಯಿಂಟನ್ನು ಇಟ್ಕೋಬೇಕು. ಅದು ಎಷ್ಟು ಇಂಚಿಗೆ ಬರುತ್ತೆ ಡಾಟ್ ಪಾಯಿಂಟ್? ಎರಡು ಇಂಚ್ ಅಂದರೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ, ಸಾಕು. ಸೊ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಆದ ಕಾರಣ ಎರಡೂವರೆಗೆ ಎಂಥ ಬ್ಲೌಸ್ಗಾದರೂ ಎರಡೂವರೆ ಇನಫ್ ಸ್ನೇಹಿತರೆ, ಸಾಕಾಗುತ್ತೆ. ಇಲ್ಲಿಗೆ ಡಾಟ್ ಪಾಯಿಂಟ್ ಬರುತ್ತೆ, ಎಕ್ಸಾಕ್ಟ್ಲಿ ಡಾಟ್ ಪಾಯಿಂಟ್ ಇಲ್ಲಿಗೆ ಬರುತ್ತೆ, ಸರಿ ಹೋಗುತ್ತೆ. ಓಕೆನಾ? ಮೂರು ಇಂಚಿಗೆ ಇದನ್ನು ಕಲಿಸ್ಕೊಳ್ತಕ್ಕಂಥದ್ದು. ಎಷ್ಟು ಕಲಿಸ್ಕೋಬೇಕು, ಡಾಟ್ ಪಾಯಿಂಟ್ ನಾವು ಹೆಂಗೆ ಇಡಬೇಕು ಅಂತಂದರೆ ಇಲ್ಲೇನು ಗ್ಯಾಪ್ ಕೊಡ್ತೀವಲ್ಲ, ಇದು ಎಷ್ಟು ಇಡಬೇಕು ಅಂತಂದರೆ ಈಗ ನೋಡಿ ನಮ್ಗೆ ಎಷ್ಟಿದೆ ಅದು ಟೋಟಲ್ ಇಲ್ಲಿ ಎಷ್ಟು ಬಂದಿರುತ್ತೆ, ಎಂಟು ಎಂಟಿದೆ. ಅದೇ ಎಂಟು ಇಂಚಿನ ನಾವು ಇಲ್ಲಿ ತೆಗೆದುಕೊಂಡಾಗ ಓಕೆನಾ ನಮಗೆ ಎಷ್ಟು ಉಳಿಯುತ್ತೆ, ಒಂದು ಇಂಚು ಉಳಿಯುತ್ತೆ ಸ್ನೇಹಿತರೆ. ಓಕೆನಾ? ಎಂಟು ಇಂಚು ಇಲ್ಲಿ ತೆಗೆದುಕೊಂಡಾಗ ನಮಗೆ ಬೇಕಾಗಿರೋ ಕೆಳಗಡೆ ಎಷ್ಟು, ಸೆವೆನ್ ಇಂಚಸ್. ಇಲ್ಲಿ ಬಂದಿರತಕ್ಕಂಥ ಗ್ಯಾಪ್ ಎಷ್ಟಿದೆ, ಒಂದು ಇಂಚು ಗ್ಯಾಪ್ ಬಂದಿದೆ. ಅಂದರೆ ಇದು ಎರಡಕ್ಕೂ ಟೋಟಲ್ ನಮಗೆ ಹಾಫ್ ಹಾಫ್ ಇಂಚ್ ಡಾಟೇ ಬರುತ್ತೆ. ಸೊ ನಾವೇನು ಮಾಡಬೇಕು, ಒಂದು ಇಂಚು ಆ ಕಡೆ ಅರ್ಧ ಈ ಕಡೆ ಅರ್ಧ ಸರಿ ಟೋಟಲ್ ಒಂದು ಇಂಚು ಟಕ್ಸನ್ನು ಇಲ್ಲಿ ಇಡ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಎಷ್ಟಿದೆ ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಷ್ಟೇ ಮೆಜರ್ಮೆಂಟ್ನ ಇಲ್ಲಿ ಇಟ್ಕೊಳ್ಬೇಕು. ಅದಾದ ನಂತರ ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ, ಸೆವೆನ್ ಇಂಚಸ್ ಬರುತ್ತೆ. ಸೆವೆನ್ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಬಂದಿರತಕ್ಕಂಥ ಎಷ್ಟು ಇಂಚಸ್ ಬಂದಿರುತ್ತೆ ಅದೇ ನಮಗೆ ಡಾಟ್ ಪಾಯಿಂಟ್ಗೆ ಲೂಸಿಂಗನ್ನು ಕೊಡ್ತಕ್ಕಂಥದ್ದು. ಓಕೆನಾ? ಅಷ್ಟು ಇಟ್ಕೊಂಡ್ಬಿಟ್ಟು ನೀವು ಮಾರ್ಕನ್ನು ಹಾಕ್ಕೊಳ್ಳಿ.
ಓಕೆನಾ? ಇದು ಡಾಟ್ ಪಾಯಿಂಟ್ ಆಯಿತು. ಅದೇ ಥರ ಈಗ ನಮಗೆ ಇಲ್ಲಿಂದ ಟೂ ಇಂಚಸ್ ಬೇಕಾಗತ್ತೆ. ಟೂ ಇಂಚಸ್ಗೆ ಆ್ಯಸ್ it is ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ನಾವು ಸ್ಟಿಚಿಂಗ್ ಮಾರ್ಜಿನ್ ಇಟ್ಟಿರ್ತೀವಿ. ಓಕೆನಾ? ಅದಾದ ನಂತರ ನೆಕ್ಸ್ಟ್ ಡಾಟ್ ಪಾಯಿಂಟ್ ನಮಗೆ ಇಲ್ಲಿ ಬರುತ್ತೆ, ಇಲ್ಲಿ ಒಂದು ಬರುತ್ತೆ, ತೋರಿಸ್ತೀನಿ ನಿಮಗೆ ಅದು ಹೆಂಗೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಅದಾದ ನಂತರ ನಮಗೆ as it is two inches ನಮಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅದೇ ಥರ ಇಲ್ಲಿ ನೆಕ್ ಡೀಪ್ ಬಂದು ನಮಗೆ ಎಷ್ಟು ಇಡ್ತೀವಿ ಅಂತಂದರೆ ಆರೂವರೆ ಇಂಚು ಇಡ್ತಾ ಇದ್ದೀನಿ ಸ್ನೇಹಿತರೆ. ಆರೂವರೆ ಅಥವಾ ಆರು ಮುಕ್ಕಾಲು ಇಟ್ಟರು ಕೂಡ ಅಡ್ಡಿ ಇಲ್ಲ, ತೊಂದರೆ ಇಲ್ಲ. ಆರು ಮುಕ್ಕಾಲು ಇಡ್ತಾ ಇದ್ದೀನಿ, ಕಾಲು ಇಂಚ್ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ. ಅದೇ ಥರ ಇಲ್ಲಿ ಕೂಡ ಅಷ್ಟೇ ಎರಡೂವರೆ ಅಥವಾ ಎರಡು ಕಾಲು, ಎರಡೂವರೆ ಇಟ್ಕೊಳ್ತಾ ಇದ್ದೀನಿ. ಸೊ ಇಟ್ಕೊಂಡ್ಬಿಟ್ಟು ಒಂದು ಮಾರ್ಕನ್ನು ಕೊಡ್ತಾ ಇದ್ದೀನಿ ಅದೇ ಥರ. ಓಕೆನಾ? ಇದಾದ ನಂತರ ನಮಗೆ ಈ ಕರ್ವ್ ಸ್ಕೇಲಿಂದ, ಫ್ರೆಂಚ್ ಕರ್ವ್ ಸ್ಕೇಲಿಂದ ಪಾಯಿಂಟ್ ಔಟ್ ಮಾಡಬೇಕಾಗತ್ತೆ. ಎಕ್ಸಾಕ್ಟ್ಲಿ ನಮಗೆ ಸರ್ಕಲ್ ಬರೋ ಥರ. ಓಕೆನಾ? ಎಕ್ಸಾಕ್ಟ್ಲಿ ಸರ್ಕಲ್ ಬರೋ ಥರ ನಾವು ಪಾಯಿಂಟ್ ಔಟ್ ಮಾಡಬೇಕಾಗತ್ತೆ, ರೌಂಡ್ ಶೇಪ್ ಬರೋ ಥರ. ಓಕೆನಾ? ಈ ಥರ ಇದು ಎಕ್ಸಾಕ್ಟ್ಲಿ ನಮ್ಗೆ ಯಾವ ಥರ ಬರುತ್ತೆ ಶೇಪ್ ಅಂದರೆ, ಕುತ್ಕೊಂಡಾಗ ಸ್ವಲ್ಪ ಈ ಕಡೆ ಹೋಗಿ ಕರೆಕ್ಟ್ ರೌಂಡ್ ನೆಕ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ಓಕೆನಾ? ಇದಾದ ನಂತರ ಸ್ನೇಹಿತರೆ ಈಗ ಒಂದು ಡಾಟ್ ಪಾಯಿಂಟ್ ಆಯಿತು. ಅದೇ ರೀತಿ ಫೋಟೋಕ್ ಬ್ಲೌಸಲ್ಲಿ ಎರಡು, ಮೂರು ಮತ್ತು ನಾಲ್ಕು ಬರುತ್ತೆ. ಸೊ ಇಲ್ಲಿ ಯಾವ ಥರ ಬರುತ್ತೆ ಅಂತಂದರೆ ನಿಮಗೆ ಡಾಟ್ ಪಾಯಿಂಟ್ ಯಾವ ಥರ ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕರ್ವ್ ಸ್ಕೇಲ್ ಅನ್ನೋದು, ರೌಂಡ್ ಶೇಪ್ ಅನ್ನೋದು ಬೇಕಾದರೆ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನಮಗೆ ಒಂದು ಇಂಚು ಸಾರಿ ಒಂದು ಇಂಚು ಲಿಫ್ಟ್ ಮಾಡಬೇಕಾಗತ್ತೆ ಇಲ್ಲಿ. ಓಕೆನಾ? ಇಲ್ಲಿ ನಮಗೆ ಅರ್ಧ ಇಂಚು ಲಿಫ್ಟ್ ಮಾಡಬೇಕಾಗತ್ತೆ. ಓಕೆನಾ? ಇದನ್ನು ನೆನಪಿಟ್ಕೊಳ್ಬೇಕು. ಇಲ್ಲಿ ಅರ್ಧ ಇಂಚು ಒಂದು ಇಂಚು ಬಿಟ್ಕೊಂಡಾದಮೇಲೆ ಈ ಥರ ಸ್ಕೇಲಿಂದ ನಾವೇನು ಮಾಡಬೇಕು, ಇದಕ್ಕೊಂದು ಶೇಪನ್ನು ಕೊಡಬೇಕಾಗತ್ತೆ. ಎಕ್ಸಾಕ್ಟ್ಲಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಇಲ್ಲಿ ಸಿಕ್ಕಿಬಿಡತ್ತೆ. ಓಕೆನಾ? ಈ ಸ್ಕೇಲ್ ತುಂಬಾ ಇಂಪಾರ್ಟೆಂಟು. ಇದಾದ ನಂತರ ಇಲ್ಲಿ ಕೂಡ ಅಷ್ಟೇ, ಇಲ್ಲಿಂದ ಈ ಹಾಫ್ ಇಂಚಿಗೆ ಇದನ್ನು ಕಲಿಸ್ಕೊಳ್ಳಿ. ಓಕೆನಾ? ಇಲ್ಲಿಂದ ಈ ಹಾಫ್ ಇಂಚ್ಗೆ ಎಕ್ಸಾಕ್ಟ್ಲಿ ಬರೋ ಥರ ಇಟ್ಕೊಂಡ್ಬಿಟ್ಟು ಕಲಿಸ್ಕೊಳ್ಳಿ. ಪರ್ಫೆಕ್ಟಾಗಿ ನಿಮಗೆ ಏನು ಬರುತ್ತೆ, ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಈ ಥರ ಬರುತ್ತೆ.
ಹ್ಞೂ ಓಕೆನಾ? ಇದಾದ ನಂತರ ಡಾಟ್ಸ್ ಯಾವ ಥರ ಇಡಬೇಕು ಅಂತಂದರೆ, ನಾವಿಲ್ಲಿ ಎಷ್ಟು ಗ್ಯಾಪನ್ನು ಕೊಟ್ಟಿರ್ತೀವಿ ಈ ಡಾಟ್ ಪಾಯಿಂಟಲ್ಲಿ, ಓಕೆನಾ? ಈ ಡಾಟ್ ಪಾಯಿಂಟಲ್ಲಿ ಎಷ್ಟು ಗ್ಯಾಪನ್ನು ಕೊಟ್ಟಿರ್ತೀವಿ ಅದೇ ಗ್ಯಾಪನ್ನು ಇಲ್ಲಿ ನಾವು ಕೊಡ್ತಕ್ಕಂಥದ್ದು, ಓಕೆನಾ? ಆಗ ಮಾತ್ರ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಬನ್ನಿ, ಇಲ್ಲಿ ಯಾವ ಥರ ಕೊಡಬೇಕು ಅಂತಂದರೆ ನೋಡಿ, ನಾಲ್ಕೂವರೆ ಇಂಚಿದೆ. ಸೆಂಟ್ರ್ ಪಾಯಿಂಟ್ ಎಷ್ಟು ಬರುತ್ತೆ? ನಾಲ್ಕೂವರೆಗೆ ಎರಡು ಕಾಲಿಗೆ ಬರುತ್ತೆ, ಓಕೆನಾ? ಎರಡು ಕಾಲಿಗೆ ಸೆಂಟರ್ ಪಾಯಿಂಟ್ ಬರುತ್ತೆ. ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಒಂದು ಲೈನನ್ನು ಹಾಕೋಬೇಕಾಗತ್ತೆ, ಸ್ಟ್ರೇಟ್ ಲೈನನ್ನು, ಓಕೆನಾ? ಇದು ಡಾಟ್ ಪಾಯಿಂಟು, ಅದಕ್ಕೆ ಚಾಪೀಸ್ ಬೇರೆ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ನಮಗೆ ಈ ಲೈನ್ ಎಲ್ಲಿ ಕಲಿಯುತ್ತೋ ಈ ಪಾಯಿಂಟಿಂದ ಒಂದು ಇಂಚು ಬರೋ ಥರ ನೋಡ್ಕೋಬೇಕು. ಒಂದು ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದು ಎಂಡ್ ಆಗಬೇಕು, ಓಕೆನಾ? ಇದಾದ ನಂತರ ನೆಕ್ಸ್ಟ್ ನಮಗೆ ಸೇಮ್ ಪ್ರೊಸೀಜರು ಸೆವೆನ್ ಇಂಚಸ್ಸು ಮೂರುವರೆ ಇಂಚಿಗೆ ಬರುತ್ತೆ. ಇಲ್ಲಿ ಸ್ವಲ್ಪ ಕ್ರಾಸಾಗಿ ಬರುತ್ತೆ ನೋಡಿ, ಮೂರುವರೆ ಇಂಚಿಗೆ ಬರುತ್ತೆ. ಈ ಡಾಟ್ ಪಾಯಿಂಟ್ ಈ ಡಾಟ್ ಪಾಯಿಂಟ್ ಸೇರೋ ಥರ ಕ್ರಾಸಲ್ಲಿ ಈ ಪಾಯಿಂಟಿಗೆ ಇಟ್ಕೊಂಡು ಮಾಡಬೇಕಾಗತ್ತೆ, ಓಕೆನಾ? ಇಲ್ಲಿ ಹಾಗೆ ಮತ್ತು ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೋ ಒಂದು ಇಂಚು ಬೇಕು ನಮಗೆ. ಆ ಒಂದು ಇಂಚನ್ನೇ ನಾವು ಇಲ್ಲಿವರೆಗೂ ಇದನ್ನು ಸ್ಟಿಚ್ ಮಾಡ್ತಕ್ಕಂಥದ್ದು. ಆಗ ಮಾತ್ರ ಪಫ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಟಕ್ಸಲ್ಲಿ ಇಲ್ಲಿ ನಮಗೆ ಈ ಡಿಸ್ಟೆನ್ಸಿನ ಟಕ್ಸ್ ಎಷ್ಟು ಬರುತ್ತೆ, ಎಲ್ಲಿಗೆ ಬರುತ್ತೆ ಅಂತಂದರೆ ಈ ಥರ ಒಂದು ಲೈನ್ ಹಾಕ್ಕೋಬೇಕು. ಎಕ್ಸಾಕ್ಟ್ಲಿ ಈ ಕಾರ್ನರಿಂದ ಏನು ಬಂದಿರುತ್ತೋ ಕಲಿಸ್ಲಿಕ್ಕೆ, ಓಕೆನಾ? ಇಲ್ಲಿ ಒಂದು ಲೈನ್ ಹಾಕ್ಕೊಂಡು ಈ ಪಾಯಿಂಟ್ ಏನಿದೆ ನೋಡಿ, ನಮಗೆ ಈ ಡಿಸ್ಟೆನ್ಸ್ ಎಷ್ಟು ಬರುತ್ತೆ, ಮಿನಿಮಮ್ ಒನ್ ಇಂಚಿಗೆ ನಮಗೆ ಡಿಸ್ಟೆನ್ಸ್ ಬರಬೇಕಾಗತ್ತೆ. ಸೊ ಈ ಒನ್ ಇಂಚಲ್ಲಿ ನಾವು ಇದನ್ನು ಟಕ್ಸ್ ಇಲ್ಲಿಂದ ಕಂಟಿನ್ಯೂ ಮಾಡಬೇಕಾಗತ್ತೆ, ಓಕೆನಾ? ಇಲ್ಲಿಂದ ಹಿಡ್ಕೋಬೇಕಾಗತ್ತೆ ಹಾಫ್ ಇಂಚ್, ಆ ಕಡೆ ಈ ಕಡೆ ಕಾಲು ಇಂಚಲ್ಲಿ, ಓಕೆನಾ? ಇದು ಅಷ್ಟೇ, ಇದು ಅಷ್ಟೇ, ಮತ್ತು ಇದು ಕೂಡ ಎಷ್ಟು ಹಿಡ್ಕೋಬೇಕಾಗತ್ತೆ. ಇಲ್ಲಿ ಒಂದು ಮಾರ್ಕ್ ಹಾಕಿದ್ದೀನಿ ನೋಡಿ. ಈ ಡಿಸ್ಟೆನ್ಸು ಈ ಡಿಸ್ಟೆನ್ಸ್ ಎಷ್ಟಿರುತ್ತೋ ಒಂದು ಮುಕ್ಕಾಲು ಇಂಚು ಈ ಡಿಸ್ಟೆನ್ಸ್ ಇದೆ, ಅದೇ ಡಿಸ್ಟೆನ್ಸ್ ಇದು ಮೇಂಟೈನ್ ಮಾಡಬೇಕಾಗತ್ತೆ. ಇಲ್ಲಿ ಕೂಡ ಎರಡು ಇಂಚಿನ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗತ್ತೆ ಕ್ರಾಸಲ್ಲಿ, ಓಕೆನಾ? ಆಗ ಮಾತ್ರ ಇಲ್ಲಿ ಒಂದು ಪಫ್ ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗತ್ತೆ, ಓಕೆನಾ? ಇದು ಪರ್ಫೆಕ್ಟ್ ಪಫ್ ಅನ್ನೋದಿಲ್ಲಿ ನಮಗೆ ರೆಡಿಯಾಗಿ ಕೂತ್ಕೊಳ್ಳುತ್ತೆ, ಫಿಟ್ಟಿಂಗ್ ಕೂಡ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ, ಓಕೆನಾ? ಬನ್ನಿ ಹಾಗಿದ್ರೆ ಇದನ್ನು ಕಟ್ ಮಾಡೋಣ.
ವಿಡಿಯೋ ಏನಾದರೂ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದೇ ರೀತಿ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ನೆನಪಿಟ್ಕೊಳ್ತಕ್ಕಂಥ ವಿಷಯ, ಎಲ್ಲ ಮಾರ್ಕ್ ಹಾಕಾದ್ಮೇಲೆ ನಮಗೆ ಇಲ್ಲಿ ಎಷ್ಟು ಡಿಸ್ಟೆನ್ಸ್ ಬರ್ತಾ ಇದೆ ಅದನ್ನು ಚೆಕ್ಔಟ್ ಮಾಡ್ಕೊಳ್ಳಿ ಒಂದು ಟೈಮು. ನಾಲ್ಕೂವರೆ ಇಂಚು ಸ್ನೇಹಿತರೆ, ನಾಲ್ಕೂವರೆ ಇಂಚು ಇಲ್ಲಿ ಇಟ್ಕೊಳ್ಳಿ. ನಮಗೆ ಎಷ್ಟು ಬೇಕು? ಸೆವೆನ್ ಇಂಚಸ್ ಬೇಕು ಸೊಂಟದಳತೆ. ಕರೆಕ್ಟಾಗಿ ಬರ್ತಾ ಇದೆನಾ ಇಲ್ಲನಾ ಕರೆಕ್ಟಾಗಿ ತಿಳ್ಕೊಳ್ಳಿ, ಆಮೇಲೆ ಕಟಿಂಗ್ನ ಕಂಟಿನ್ಯೂ ಮಾಡಿ. ಓಕೆನಾ? ನಾಲ್ಕೂವರೆ ಇಂಚು, ಆ ನಾಲ್ಕೂವರೆ ಇಂಚು ಇಲ್ಲಿ ಇಟ್ಕೊಳ್ಳಿ, ಸೆವೆನ್ ಇಂಚ್ ಬರಬೇಕು, ಕರೆಕ್ಟಾಗಿ ಬಂದಿದೆ. ಸೊ ಈ ಥರ ಚೆಕ್ ಮಾಡಿಕೊಂಡು ನೀವು ಕಟ್ ಮಾಡೋದು ಒಳ್ಳೆಯದು. ಮೊದಲಿಗೆ ಕಲಿಬೇಕು ಅಂತಂದರೆ ಪೇಪರ್ ಕಟಿಂಗ್ನ ಫಾಲೋ ಮಾಡಿ, ಪೇಪರಲ್ಲಿ ಕಟ್ ಮಾಡ್ತಾ ಬನ್ನಿ, ಆಗ ನಿಮಗೆ ಈಸಿ ಆಗ್ತಾ ಬರುತ್ತೆ. ಓಕೆನಾ? ಇಲ್ಲೊಂದು ನಾಚು ಹಾಕ್ಕೊಳ್ಳಿ, ಅದೇ ಥರ ಇಲ್ಲಿ ಒಂದು ನಾಚು, ಇಲ್ಲಿ ಸೆಂಟರಿಗೆ ಒಂದು ನಾಚು. ಓಕೆನಾ? ಅದಾದ ನಂತರ ಫ್ರಂಟ್ ನೆಕ್ನ ಕಟ್ ಮಾಡ್ತೋ ಕಟ್ ಮಾಡ್ಕೊಳ್ತಕ್ಕಂಥದ್ದು. ಓಕೆನಾ? ಇಲ್ಲಿ ನಮಗೆ ಈ ಪಾಯಿಂಟ್ ಏನು ಕಟ್ ಮಾಡಿದ್ದೀವಲ್ವ, ಇದು ಬಂದು ಯಾವ ಕಡೆ ಫ್ರಂಟ್ ಲೆಫ್ಟು ಮತ್ತು ರೈಟ್ ಆ ಆಧಾರದ ಮೇಲೆ ಇಲ್ಲಿ ಕಾಲು ಇಂಚ್ ಗ್ಯಾಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಹುಕ್ಸ್ ಪಟ್ಟಿ ಹತ್ರ ನಾವು ಕಾಲು ಇಂಚ್ ಅಷ್ಟೇ ಒಳಗಡೆ ತೆಗೆದುಕೊಳ್ತೀವಿ. ಸೊ ಇದರ ಹತ್ರ ಕಾಲು ಇಂಚ್ ಜಾಸ್ತಿ ಬಿಡ್ತೀವಿ, ಹುಕ್ಸ್ ಪಟ್ಟಿಯಲ್ಲಿ ಜಾಸ್ತಿ ಬಿಡ್ತೇವೆ ಕಾಜು ಪಟ್ಟಿಯಲ್ಲಿ. ಸೊ ಹಾಗಾಗಿ ಇದನ್ನು ನೋಡಿಕೊಂಡು ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ನಿಮಗೆ ಕಟ್ ಮಾಡಿ ತೋರಿಸ್ತೇನೆ.